ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಯೋತ್ಪಾದಕ ಅಟ್ಟಹಾಸಕ್ಕೆ ಕುಮ್ಮಕ್ಕು ಕೊಡುವ ಪಾಕ್ಗೆ ಭಾರತ ಸರಿಯಾಗಿಯೇ ಪೆಟ್ಟು ನೀಡುತ್ತಿದೆ. ಅಟಾರಿ ಗಡಿಯನ್ನ ಮುಚ್ಚಿದ್ದು ಪಾಕಿಗಳನ್ನ ದೇಶ ಬಿಟ್ಟು ಓಡಿಸಿದೆ. ಅಷ್ಟೇ ಅಲ್ಲದೆ ಗಡಿ ಮುಚ್ಚಿದ ಹಿನ್ನೆಲೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ವ್ಯಾಪಾರ ಮತ್ತೊಮ್ಮೆ ಸ್ಥಗಿತಗೊಂಡಿದೆ. ಭಾರತ ಈ ಒಂದು ವಸ್ತುವಿಗಾಗಿ ಪಾಕಿಸ್ತಾನವನ್ನೇ ಅವಲಂಬಿಸಿತ್ತು. ಅದು ಯಾವುದು ಗೊತ್ತಾ? ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡ್ತೀವಿ. ನಮ್ಮ ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ. ಪಾಕಿಸ್ತಾನದಿಂದ ಭಾರತ ಖರೀದಿಸಿದ ಮೊದಲ ವಸ್ತು ಕಲ್ಲು ಉಪ್ಪು. ಈ ಉಪ್ಪಿಗೆ ಭಾರತ ಸಂಪೂರ್ಣವಾಗಿ ಪಾಕಿಸ್ತಾನದ ಮೇಲೆ ಅವಲಂಬಿತವಾಗಿದೆ. ಭಾರತದಲ್ಲಿ ಕಲ್ಲು ಉಪ್ಪನ್ನು ಉತ್ಪಾದಿಸುವ ಪ್ರಮಾಣ ಕಡಿಮೆ ಇದೆ. ಆದ್ದರಿಂದ ಅದನ್ನು ಪಾಕಿಸ್ತಾನದಿಂದ ಆಮದು ಮಾಡಿಕೊಳ್ಳಲಾಗುತ್ತದೆ. ಭಾರತವು ಈಗ ಈ ಉಪ್ಪಿಗೆ ಪಾಕಿಸ್ತಾನದ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಿದೆ. ಭಾರತೀಯರ ಪ್ರತಿ ಮನೆ ಹಾಗೂ ಸಮಾರಂಭಗಳಿಗೆ ಕಲ್ಲು ಉಪ್ಪನ್ನು ಬಳಸಲಾಗುತ್ತದೆ. ಈ ಉಪ್ಪನ್ನು ಕಲ್ಲು ಉಪ್ಪು, ಸಿಂಧ್ ಉಪ್ಪು, ಲಾಹೋರ್ ಉಪ್ಪು ಮತ್ತು ಹಿಮಾಲಯನ್ ಉಪ್ಪು ಎಂದು ಕೂಡ ಕರೆಯುತ್ತಾರೆ. ಸಮುದ್ರ ಅಥವಾ ಸರೋವರದ ಉಪ್ಪು ನೀರು ಸೋಡಿಯಂ ಕ್ಲೋರೈಡ್ನ ಬಣ್ಣದ ಹರಳುಗಳಾಗಿ ಬದಲಾದಾಗ ಕಲ್ಲು ಉಪ್ಪು ರೂಪುಗೊಳ್ಳುತ್ತದೆ. ಪಾಕಿಸ್ತಾನದಲ್ಲಿ ಇದರ ಬೆಲೆ ಕೆಜಿಗೆ ಎರಡರಿಂದ ಮೂರು ಟಾಕಾ ಇದೆ. ಆದರೆ ಭಾರತದಲ್ಲಿ ಇದನ್ನು ಕೆಜಿಗೆ ಐವತ್ತರಿಂದ ಅರವತ್ತು ರೂಪಾಯಿಗೆ ಮಾರಾಟ ಮಾಡಲಾಗುತ್ತದೆ. ಈ ಉಪ್ಪಿನ ಬಂಡೆಯ ಆಕಾರದ ಹಿಂದೆ ಹಲವು ಕತೆಗಳಿವೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತದ ಝೀಲಂ ಜಿಲ್ಲೆಯ ಹಲವರು ಇದನ್ನು ಕಲ್ಲು ಉಪ್ಪು ಎಂದು ಕರೆಯುತ್ತಾರೆ, ಏಕೆಂದರೆ ಅದು ಕಲ್ಲುಗಳ ರೂಪದಲ್ಲಿ ಲಭ್ಯವಿದೆ. ಈ ಉಪ್ಪಿನ ಬಂಡೆಯ ಆಕಾರದ ಹಿಂದೆ ಹಲವು ಕತೆಗಳಿವೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಝೀಲಂ ಜಿಲ್ಲೆಯ ಕೇವ್ರಾದಲ್ಲಿರುವಂತಹ ಉಪ್ಪಿನ ಗಣಿ ವಿಶ್ವದ ಎರಡನೇ ಅತಿ ದೊಡ್ಡ ಉಪ್ಪಿನ ಗಣಿಯಾಗಿದೆ. ಇಲ್ಲಿ ಪ್ರತಿ ವರ್ಷ ಸುಮಾರು ನಾಲ್ಕು ಲಕ್ಷ ಐವತ್ತು ಸಾವಿರ ಟನ್ಗಳಷ್ಟು ಕಲ್ಲು ಉಪ್ಪನ್ನು ಉತ್ಪಾದಿಸಲಾಗುತ್ತದೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಭಾರತದ ಒಟ್ಟು ಕಲ್ಲು ಉಪ್ಪು ಆಮದಿನ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಏಳರಷ್ಟು ಪಾಕಿಸ್ತಾನದಿಂದ ಬಂದಿತ್ತು. ಇದಾದ ನಂತರ ಭಾರತವು ಪಾಕಿಸ್ತಾನದ ಬದಲಿಗೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನಿಂದ ಅತಿ ಹೆಚ್ಚು ಕಲ್ಲು ಉಪ್ಪನ್ನು ಆಮದು ಮಾಡಿಕೊಂಡಿತು. ಪಾಕಿಸ್ತಾನವನ್ನು ಹೊರತುಪಡಿಸಿ ಭಾರತವು Iran, Malaysia, Germany, Afghanistan, Turkey ಹಾಗೂ ಆಸ್ಟ್ರೇಲಿಯಾದಿಂದ ಕಲ್ಲು ಉಪ್ಪನ್ನು ಆಮದು ಮಾಡಿಕೊಳ್ಳುತ್ತದೆ. ಭಾರತದಲ್ಲಿ ಕಲ್ಲು ಉಪ್ಪು ಸಂಸ್ಕರಣೆ ಮತ್ತು ಪ್ಯಾಕೇಜಿಂಗ್ ಘಟಕಗಳು ಕೊಚ್ಚಿ, ಮುಂಬೈ, ಹೈದರಾಬಾದ್ ಮತ್ತು ದೆಹಲಿಯಲ್ಲಿವೆ. ಭಾರತದಲ್ಲಿ ಸುಮಾರು ಶೇಕಡ ಎಂಬತ್ತರಷ್ಟು ಮನೆಗಳು ಇದೇ ಕಲ್ಲು ಉಪ್ಪನ್ನು ಬಳಸುತ್ತಿವೆ. ಭಾರತದಲ್ಲಿ ಈ ಮಾರ್ಗದ ಮೂಲಕ ಸೋಯಾಬೀನ್, ಕೋಳಿ ಆಹಾರ, ತರಕಾರಿಗಳು, ಕೆಂಪು ಮೆಣಸಿನಕಾಯಿ, ಪ್ಲಾಸ್ಟಿಕ್ ಗ್ರ್ಯಾನ್ಯೂಲ್ ಮತ್ತು ಪ್ಲಾಸ್ಟಿಕ್ ನೂಲುಗಳನ್ನು ರಫ್ತು ಮಾಡಲಾಗುತ್ತದೆ. ಅದೇ ಸಮಯದಲ್ಲಿ ಒಣ ಹಣ್ಣುಗಳು, ಒಣ ಖರ್ಜೂರ, ಜಿಪ್ಸಮ್, ಸಿಮೆಂಟ್, ಗಾಜು, ಕಲ್ಲು ಉಪ್ಪು ಮತ್ತು ಗಿಡಮೂಲಿಕೆಗಳನ್ನು ಅಲ್ಲಿಂದ ಆಮದು ಮಾಡಿಕೊಳ್ಳಲಾಗುತ್ತಿತ್ತು. ಇದೀಗ ಈ ಗಡಿ ಮುಚ್ಚಿದ್ದು ವ್ಯಾಪಾರ ವ್ಯವಹಾರ ಕೂಡ ಬಂದ್ ಆಗಿದೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನಿಮ್ಮವರ ಜೊತೆ ಹಂಚಿಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.